ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಬ್ರಹ್ಮಾಂಡ ವಿಷಯ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ಇವತ್ತು ಮೇಷರಾಶಿಯಲ್ಲಿ 2026ರಲ್ಲಿ ಆಗುವ ಬದಲಾವಣೆಯನ್ನು ನಿಮಗೆ ತಿಳಿಸುತ್ತೇನೆ. ಆತಂಕ ಪಡಬೇಡಿ ಮೇಷರಾಶಿಯವರೇ, ನೀವು ಇಷ್ಟು ದಿನ ಕಷ್ಟಪಟ್ಟ ದಿನಗಳು ಕಳೆದು ಹೊಸ ಸಂತೋಷದ ದಿನಗಳನ್ನು ಎದುರಿಸಲು ಸಿದ್ಧರಾಗಿರಿ. 2026ರಲ್ಲಿ ಗ್ರಹಗಳ ಪಲ್ಲಟದಿಂದ ನಿಮಗೆ ರಾಜಯೋಗವೇ ಸಿಗಲಿದೆ. ಅದು ನಿಮ್ಮ ಜೀವನವನ್ನೇ ಬದಲಿಸಲಿದೆ. ಆದರೆ ಎಚ್ಚರ, ಅಮೃತದ ಜೊತೆಗೆ ವಿಷವೂ ಇರುವಂತೆ ನೀವು ಈ ಸಲ ಒಂದು ಕಠಿಣ ಸವಾಲನ್ನು ಎದುರಿಸಬೇಕಾಗುತ್ತದೆ. ಅದು ಯಾವುದು, ಅದಕ್ಕೆ ಪರಿಹಾರ ಏನೆಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಮೇಷರಾಶಿಯವರೇ, ನೀವು ಅಗ್ನಿತತ್ವದವರು. ನೀವು ಹುಟ್ಟಿರುವುದೇ ಆಳುವುದಕ್ಕೆ. ನಿಮಗೆ ಒಳಗೊಂದು ಹೊರಗೊಂದು ಇಟ್ಟು ಮಾತನಾಡಲು ಬರುವುದಿಲ್ಲ. ಆ ಗುಣವೇ ನಿಮಗೆ ಕೆಲವೊಮ್ಮೆ ಕಷ್ಟವನ್ನು ತರುತ್ತದೆ. ಯಾರನ್ನಾದರೂ ನಂಬಿದರೆ ಪ್ರಾಣ ಬೇಕಾದರೂ ಕೊಡುತ್ತೀರಿ. ಆದರೆ ಅವರು ನಿಮಗೆ ದ್ರೋಹ ಮಾಡಿದರೆ ನಿಮಗೆ ಸಹಿಸಲು ಆಗುವುದಿಲ್ಲ. 2026ರ ಗ್ರಹಗಳನ್ನು ನೋಡುವುದಾದರೆ ಶನಿ ಮತ್ತು ಗುರುವಿನ ಸಂಯೋಜನೆಯು ಮೇಷರಾಶಿಗೆ ಒಳ್ಳೆಯ ಫಲಿತಾಂಶವನ್ನೇ ನೀಡಲಿದೆ. ಗುರುಗ್ರಹವು ಹಣ, ಅವಕಾಶವನ್ನು ತಂದುಕೊಟ್ಟರೆ ಶನಿಯು ನಿಮ್ಮ ಕರ್ಮಕ್ಕೆ ತಕ್ಕ ಫಲ ಕೊಡುತ್ತಾನೆ. ನೀವು ಕಷ್ಟಪಟ್ಟು ದುಡಿದರೆ ಶನಿಯು ನಿಮಗೆ ಉತ್ತಮ ಲಾಭ ಕೊಡುತ್ತಾನೆ. ನಿಮಗೆ ಉತ್ತಮ ಯೋಗವಿದ್ದು ನಿಮಗೆ ಒಳ್ಳೆಯ ಸ್ಥಾನಮಾನ ಸಮಾಜದಲ್ಲಿ ದೊರೆಯುತ್ತದೆ. ಹಾಗಾದರೆ ಮೇಷರಾಶಿಯವರೇ, ನಿಮ್ಮ ವೃತ್ತಿಜೀವನದ ಬಗ್ಗೆ ತಿಳಿಯೋಣ. ಮೇಷರಾಶಿಯವರೇ, ಈ ವರ್ಷ ನಿಮ್ಮ ವೃತ್ತಿಜೀವನ ಒಂದು ಮೈಲಿಗಲ್ಲು ಆಗಲಿದೆ. ಕಳೆದ ಕೆಲವು ವರ್ಷದಿಂದ ನಿಮ್ಮ ವೃತ್ತಿಜೀವನದಲ್ಲಿ ಅಸ್ಥಿರತೆ, ಮೇಲಾಧಿಕಾರಿಗಳ ಕಿರಿಕಿರಿ ಅನುಭವಿಸುತ್ತಿದ್ದರೆ ಈ ವರ್ಷ ಅದಕ್ಕೆ ಪೂರ್ಣ ವಿರಾಮ ಬೀಳಲಿದೆ. ಈ ವರ್ಷವು ನಿಮಗೆ ವೃತ್ತಿಜೀವನವು ಅತ್ಯಂತ ಸಂತೋಷದಾಯಕವಾಗಲಿದೆ. ಮೇಷರಾಶಿಯವರು ನಾಯಕತ್ವ ಗುಣವನ್ನು ಪ್ರದರ್ಶಿಸಲು ಇದು ಸೂಕ್ತ ಅವಕಾಶ. ಗ್ರಹಗಳ ಬಲದಿಂದ ನಿಮಗೆ ಬಡ್ತಿ ಸಿಗುವ ಯೋಗಗಳು ಪ್ರಬಲವಾಗಿದೆ. ಆದರೆ ನೀವು ನಿಮ್ಮ ಅಸಹಜ ಗುಣವಾದ ಅಹಂಕಾರ, ನಾನೇ ಶ್ರೇಷ್ಠ ಎಂಬ ಗುಣವನ್ನು ನಿಮ್ಮ ಕೆಲಸದ ಜಾಗದಲ್ಲಿ ತೋರಬಾರದು. ಶನಿಯು ನಿಮ್ಮ ವಿನಯವನ್ನು ಇಷ್ಟಪಡುತ್ತಾನೆ. ನೀವು ಎಷ್ಟೇ ವಿನಯದಿಂದ ಇರುತ್ತೀರೋ ಅಷ್ಟು ಲಾಭವು ನಿಮಗೆ ದೊರೆಯುತ್ತದೆ. ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶಗಳು ಈ ವರ್ಷ ದೊರೆಯುತ್ತದೆ. ಆದರೆ ಅವಕಾಶಗಳು ನಿಮ್ಮ ಮನೆ ಬಾಗಿಲಿಗೆ ಬರುವುದಿಲ್ಲ, ನೀವು ಅದನ್ನು ಹುಡುಕಿ ಹೋಗಬೇಕು. ನಿಮ್ಮಲ್ಲಿರುವ ಸ್ಕಿಲ್ಗಳನ್ನು ಈ ಸಮಯದಲ್ಲಿ ಬಳಸುವುದು ಉತ್ತಮ. ಮೇಷರಾಶಿಯವರಿಗೆ ಸರ್ಕಾರಿ ಕೆಲಸದ ಯೋಗವೂ ಇದೆ. ನೀವು ಸರ್ಕಾರಿ ಉದ್ಯಮದ ಪರೀಕ್ಷೆಗಳನ್ನು ಬರೆದರೆ ನಿಮಗೆ ಸರ್ಕಾರಿ ಕೆಲಸ ದೊರೆಯುವ ಯೋಗವಿದೆ. ಆದರೆ ನಿಮ್ಮ ಅಸಹಜ ಗುಣವಾದ ಓವರ್ ಕಾನ್ಫಿಡೆನ್ಸ್ ನಿಮಗೆ ಮುಳ್ಳಾಗಬಹುದು. ಶ್ರಮಪಟ್ಟರೆ ಯಾವುದೂ ನಿಮಗೆ ಕಷ್ಟವಲ್ಲ. ವಿಶೇಷವಾಗಿ ವ್ಯಾಪಾರ, ಬಿಸ್ನೆಸ್ ಮಾಡುವವರಿಗೆ ಸುಗ್ಗಿಕಾಲ ಎನ್ನಬಹುದು.
ಈಗ ಅತ್ಯಂತ ಮುಖ್ಯವಾಗಿ ಸಾಲಬಾಧೆ ವಿಷಯವನ್ನು ಮಾತನಾಡೋಣ. ಸಾಲಬಾಧೆಯಿಂದ ಬಳಲುತ್ತಿದ್ದವರಿಗೆ ಈ ವರ್ಷ ಸಾಲದಿಂದ ಕೊಂಚ ಮುಕ್ತಿ ದೊರೆಯುತ್ತದೆ. ಅನಿರೀಕ್ಷಿತವಾಗಿ ಹಣ ಬರುವ ಯೋಗವಿದೆ. ಹೊಸ ಸಾಲ ಮಾಡಬಾರದು. ಸಾಲ ಮಾಡುವುದನ್ನು ನಿಲ್ಲಿಸಬೇಕು. ಇಲ್ಲವಾದರೆ ವರ್ಷ ಮುಗಿಯುವುದರೊಳಗೆ ಬಡ್ಡಿ ಕಟ್ಟುವುದರಲ್ಲೇ ಮುಗಿಯುವುದು. ಹಣ ಮಾಡುವ ವಿಧಾನ ನೋಡುವುದಾದರೆ ಈ ವರ್ಷ ಒಂದೇ ಮೂಲವನ್ನು ಅವಲಂಬಿಸಬಾರದು. ನಮಗೆ ಬೇರೆ ಬೇರೆ ಸ್ಕಿಲ್ಗಳು ಗೊತ್ತಿದ್ದರೆ, ಉದಾಹರಣೆಗೆ ನೀವು ಷೇರು ಮಾರುಕಟ್ಟೆ, ಆನ್ಲೈನ್ ಕ್ಲಾಸ್ ಆ ಥರ ಕೆಲಸವನ್ನು ಮಾಡಬಹುದು. ವಿದೇಶಯಾನ ಮತ್ತು ವಿದ್ಯಾರ್ಥಿಗಳಿಗೆ ಈ ವರ್ಷ ಹೇಗಿದೆ ಎಂಬುದು ನೋಡೋಣ. ರಾಹುವಿನ ಯೋಗದಿಂದ ವಿದೇಶದಲ್ಲಿ ಶಿಕ್ಷಣ ಪಡೆಯುವ ಯೋಗವಿದೆ. ಆದರೆ ತಂದೆ ತಾಯಿಯಿಂದ ದೂರವಿದ್ದು ಓದುವುದು ನಿಮಗೆ ಕೊಂಚ ಮಾನಸಿಕವಾಗಿ ಕಿರಿಕಿರಿಯನ್ನು ತರುತ್ತದೆ. ಮತ್ತು ಇಂಜಿನಿಯರಿಂಗ್, ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಫಲಿತಾಂಶ ಈ ವರ್ಷ ಸಿಗಲಿದೆ. ಕೊನೆಯದಾಗಿ ಗಂಡ ಹೆಂಡತಿಯರ ವಿಚಾರ ತಿಳಿಯೋಣ. ಗಂಡ ಹೆಂಡತಿಯರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ತಾಳ್ಮೆಯಿಂದ ಇದ್ದರೆ ನಿಮ್ಮ ಸಂಸಾರದಲ್ಲಿ ಸಂತೋಷ ನೆಲೆಸುತ್ತದೆ. ಬೇರೆಯವರ ಮಾತಿಗೆ ಕಿವಿಗೊಡದೆ ನಿಮ್ಮ ಸಂಗಾತಿಯನ್ನು ಅರ್ಥ ಮಾಡಿಕೊಂಡು ಜೀವನವನ್ನು ಮುಂದೂಡಿದರೆ ನೀವು ಜೀವನದಲ್ಲಿ ಸಂತೋಷ ಕಾಣುತ್ತೀರಿ. ಈ ವರ್ಷ ಒಂಟಿಯಾಗಿರುವವರಿಗೆ ಹೊಸ ಪ್ರೀತಿ ಸಿಗಲಿದೆ. ಪ್ರೇಮ ವಿವಾಹ, ಅಂತರ್ಜಾತಿ ವಿವಾಹಕ್ಕೆ ಜಯ ಸಿಗಲಿದೆ. ನಿಮ್ಮ ಮನೆಯವರು ನಿಮ್ಮ ಪ್ರೇಮ ವಿವಾಹಕ್ಕೆ ಒಪ್ಪಿಗೆ ಸೂಚಿಸುತ್ತಾರೆ. ನಿಮಗೆ ಈ ವರ್ಷ ಸಂಸಾರದಲ್ಲಿ, ಕುಟುಂಬದಲ್ಲಿ ಉತ್ತಮ. ಅಂತಿಮವಾಗಿ ಮೇಷರಾಶಿಯವರೇ, 2026 ನಿಮಗೆ ಶುಭವನ್ನೇ ತರಲಿದೆ. ಧೈರ್ಯದಿಂದ ಮುನ್ನುಗ್ಗಿ, ದೇವರು ನಿಮಗೆ ಒಳ್ಳೆಯದನ್ನೇ ಕರುಣಿಸುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮೇಷರಾಶಿಯ ನಿಮ್ಮ ಬಂಧು ಮಿತ್ರರಿಗೆ ಇದನ್ನು ಶೇರ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ಜೈ ಹನುಮಾನ್ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.